ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಧರ್ಮದ ಲಕ್ಷಣಗಳಲ್ಲಿ ನಾಲ್ಕನೆಯ ಲಕ್ಷಣವನ್ನು ನೋಡಬೇಕಾಗಿದೆ, ದರ್ಶನ. ದರ್ಶನ ಅಂದ್ರೆ ಬರೀ ನೋಡೋದು ಅಂತ ಅರ್ಥ ಅಲ್ಲ, ಕಾಣಿಸುವುದು ಅಥವಾ ಅಂತರಂಗದಲ್ಲಿ ಹೊಳೆದು ತೋರುವುದು, ಅದಕ್ಕೂ ಕೂಡ ದರ್ಶನ ಅಂತ. ಅದೇ ನಿಜವಾಗಿ ಸುಮ್ಮನೆ ಕಣ್ಣಿನಿಂದ, ಬಹಿರಂಗದ ಕಣ್ಣಿನಿಂದ ನೋಡೋದು ಅದು ನೋಟ. ದರ್ಶನ ಅಂತಂದ್ರೆ ಅಂತರಂಗ ಪಕ್ವ ಆಗ್ತಾ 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 ಬಂದು ಏನು ನಮಗೆ ನಿಮಗೆ ಸಾಮಾನ್ಯ ಏನು ಧೋರಣೆಗಳಿದಾವಲ್ಲ, ದರ್ಶನಗಳಿದಾವಲ್ಲ, ಅದನ್ನ ಮೀರಿ ವಿಶೇಷವಾದಂತಹ ಏನು ಅಳವಡಿಕೆಗಳು ಶುರುವಾಗ್ತಾ ಹೋಗ್ತವೆ. ಈ ಉದಾಹರಣೆಗೆ ಸಾಮಾನ್ಯರ ದರ್ಶನ ಏನು? ಬದುಕು, ನಾನು ಬದುಕಿದ್ದೀನಿ, ನನ್ನ ಬದುಕಿಗೆ ಇಂತಿಂತದ್ ಬೇಕು, ಬಯಕೆಗಳು ಸಾಮಾನ್ಯ ದರ್ಶನಗಳು, ಹುಟ್ಟುಗುಣಗಳು ಸಾಮಾನ್ಯ ದರ್ಶನಗಳು. ಇದು ದರ್ಶನನೇ. ಆದ್ರೆ ಇದು ಯಾವುದೇ ಪ್ರಯತ್ನ ಇಲ್ಲದೆ ಸಹಜವಾಗಿ ನಡೆಯುವ ದರ್ಶನ. ಹಸಿವು, ತೃಷೆ, ನಿದ್ರೆ, ಬಯಕೆಗಳು, ಕೋಪತಾಪಗಳು, ಹಾಸ್ಯ, ಆಮೇಲಿಂದ ಒಂದ್ ಸ್ವಲ್ಪ ಸುಖ ದುಃಖ, ಇದು ಎಲ್ಲರ ಗಮನಕ್ಕೂ, ಅದು ಹೆಚ್ಚು ಜನರ ಗಮನ, ಎಲ್ರಿಗೂ ಅಲ್ಲ, ಬುದ್ಧಿಮಾಂದ್ಯರಿಗೆ ಅವರಿಗೆಲ್ಲ ಈ ತರದ ಅನುಭವನೂ ಆಗಲ್ಲ, ಅವರಿಗೆ ಈ ದರ್ಶನಗಳು ಇರಲ್ಲ. ಅವರಿಗೆ ಕೇವಲ ಹಸಿವು, ತೃಷೆ, ನಿದ್ರೆ ಇರುತ್ತೆ. ಇನ್ನು ಅನೇಕ ರೋಗಗಳ ದರ್ಶನ ಅವ್ರಿಗೆ ಆಗ್ತಿರುತ್ತೆ. ಹುಟ್ಟತಾನೆ ಅನೇಕ ರೋಗಗಳ ದರ್ಶನವೂ ಆಗ್ತಾ ಇದೆ ಇವಾಗ. ಇದು ಸಾಮಾನ್ಯರ ದರ್ಶನ. ಇದೇ ಶಕ್ತಿಯನ್ನ ಭಕ್ತಿಯನ್ನಾಗಿ ಪರಿವರ್ತಿಸಿ ಊರ್ಧ್ವಮುಖಗೊಳಿಸುವ ಪ್ರಯತ್ನ ಶುರುವಾಗುತ್ತೆ. ಆಗ ದರ್ಶನ ಆಗತ್ತಲ್ಲ, ಅದು ವಿಶೇಷ ದರ್ಶನ. ಅಂದ್ರೆ ಹುಟ್ಟುಗುಣಗಳಿಗೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾನೆ ಗುರು. ಹಸಿವು ಸಾಮಾನ್ಯರಿಗೂ ಆಗುತ್ತೆ, ಭಕ್ತನಿಗೂ ಆಗುತ್ತೆ. ಆಮೇಲಿಂದ ನಿದ್ರೆ, ತೃಷೆ ಸಾಮಾನ್ಯರಿಗೂ ಆಗುತ್ತೆ, ಭಕ್ತನಿಗೂ ಆಗುತ್ತೆ. ನಿದ್ರೆಯೂ ಕೂಡ ಅಷ್ಟೇ. ಹಾಗಾದ್ರೆ ವ್ಯತ್ಯಾಸ ಏನು? ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ಒಂದು ಕ್ರಮ ಇರುತ್ತೆ.
ಈಗ ಸಾಮಾನ್ಯರು ನಿದ್ರೆ ಬಂದಾಗ ಅವರು ಆರು ಗಂಟೆಗೆ ಐದು ಗಂಟೆಗೆ ಎದ್ದೇಳಲ್ಲ. ನೀವು ಎಷ್ಟೋ ಜನ ಮನೆಯಲ್ಲಿ ಐದು ಗಂಟೆಗೆ ಎದ್ದೇಳಲ್ಲ, ಆರು, ಆರೂವರೆ, ಏಳು, ಎಂಟು, ರಾತ್ರಿ ಹನ್ನೊಂದಾದ್ರೂ ಹನ್ನೆರಡಾದ್ರೂ ನಿದ್ದೆ ಬರಲ್ಲ. ಯಾಕೆ ಅಂದ್ರೆ ನಿದ್ರೆ ಬಾಬತ್ತಿನ ಆ ಇದು ಮುಗ್ದೋಗಿದೆ, ನಿದ್ರೆ ಮುಗ್ದೋಗಿದೆ, ಅಥವಾ ಎಷ್ಟು ಉಪಯೋಗ ಆಗ್ಬೇಕಾಗಿತ್ತು ಅಷ್ಟು ಆಗ್ಬಿಟ್ಟಿದೆ. ಮೇಲೆ ನಿದ್ದೆ ಬಾ ಅಂದ್ರೆ ಬರಲ್ಲ. ಅದು ಅಧೋಮುಖ ಪ್ರವೃತ್ತಿಗೆ ಹೋದಾಗ ಅದು ಮಧ್ಯಾಹ್ನದ ಹೊತ್ತು ನಿದ್ದೆ ಬರ್ಬೋದು, ಕೆಲಸ ಮಾಡುವಾಗ ನಿದ್ದೆ ಬರ್ಬೋದು, ಓದುವಾಗ ನಿದ್ರೆ ಬರ್ಬೋದು. ಇದು ಉಲ್ಟಾ, ಅಂದ್ರೆ ವಿರುದ್ಧ. ಇದು ನಮ್ಮನ್ನ ಭವದ ಪ್ರವೃತ್ತಿಗೆ ಎಳೆಯುತ್ತೆ, ಕೆಳಮುಖ ಪ್ರಯಾಣ ಇದು. ಅದೇ ಊರ್ಧ್ವಮುಖ ಪ್ರಯಾಣ ಅಂದ್ರೆ ಅದು ನಮ್ಮ ಹಿರಿಯರು ತೋರಿಸ್ಕೊಟ್ಟ ಹಾಗೆ ಏನು ಬೇಗ ಹೇಳುವಂಥದ್ದು. ಆಮೇಲೆ ಹಸಿವು, ಸಿಕ್ ಸಿಕ್ಕಾಗಿ ತಿನ್ನೋದು ಸಾಮಾನ್ಯರ ಹಸಿವಿನ ನಿವಾರಣೆ. ಅಥವಾ ಅಲ್ಲಿ ಕೇವಲ ಹೊಟ್ಟೆ ಹಸಿವಿಗಿಂತ ನಾಲಿಗೆ ಹಸಿವೆ ಹೆಚ್ಚು ಕೆಲಸ ಮಾಡಿ. ಕೆಲವರು ಅಭ್ಯಾಸ ಇಟ್ಕೊಂಡ್ಬಿಟ್ಟಿರ್ತಾರೆ, ನಾವು ದಿವಸ ನಮಗೆ ಬಜ್ಜಿ ಬೇಕೇ ಬೇಕು, ಮಿರ್ಚಿ ಬೇಕೇ ಬೇಕು, ಅದಿಲ್ಲದೆ ಜೀವನನೇ ಇಲ್ಲ, ಅದೊಂದು ಚಟ ಥರ ಹೋಗ್ಬಿಟ್ಟಿರುತ್ತೆ. ಅವ್ರಿಗೆ ಕಾಯಿಲೆ ಆಗತ್ತೆ. ಕಾಯಿಲೆ ಆದಾಗ ಅವರು ಏನ್ ಅನ್ಕೊಂತಾರೆ, ಯಾಕೋ ಆಗಿದೆ, ನಾವು ಸಿಕ್ಕಾಪಟ್ಟೆ ತಿಂತಾ ಇದ್ದೀವಿ, ಏನೇನೋ ತಿಂತಾ ಇದ್ದೀವಿ, ಅದಕ್ಕಾಗಿದೆ ಅಂತ ಅನ್ಕೊಳ್ಳೋದೇ ಇಲ್ಲ ಅವರು. ಯಾಕೋ ಗ್ಯಾಸ್ ಆಗಿದೆ, ಯಾಕೋ ಗ್ಯಾಸ್ ಆಗಿದೆ ಅಂಥೇಳಿ ಈ ಕಡೆ ತಿನ್ನೋದು, ಆ ಕಡೆ ಮೆಡಿಸನ್ ತಗೊಳ್ಳೋದು, ತಿನ್ನೋದು ತಿನ್ನೋದೇ, ಆ ಕಡೆ ಮೆಡಿಸನ್ ತಗೊಳ್ಳೋದು. ಇದು ಶಕ್ತಿಯನ್ನ ಅದು ಭವದ ಕಡೆಗೆ ಎಳೆಯುವಂಥದ್ದು. ಅದಕ್ಕೇನು ಪ್ರಯತ್ನ ಬೇಕಾಗಿಲ್ಲ. ಅದೇ ತಿನ್ನೋದಿದೆ, ಒಬ್ಬ ಭಕ್ತನು ತಿಂತಾನೆ, ಅವನು ಯಾವಾಗ ಉಪವಾಸ ಮಾಡಬೇಕು ಮಾಡಿ, ಅಥವಾ ಪೂಜೆ ಮಾಡಿ, ಕಾಯಕ ಮಾಡಿ. ಸಾಮಾನ್ಯವಾಗಿ ಶರಣರ ಪ್ರಸಾದ ಮಧ್ಯಾಹ್ನದ ಹೊತ್ತಿರ್ತಿತ್ತು. ಬೆಳಿಗ್ಗೆ ಹೊತ್ತು ಅವರು ಈ ನಮ್ಮ ಹಾಗೆ ಮೂರು ಮೂರು ಅವರು ಮೂರೊತ್ತು ಪೂಜೆ ಮಾಡ್ತಿದ್ರು. ಆದ್ರೆ ಮೂರೊತ್ತು ಪ್ರಸಾದ ಸ್ವೀಕರಿಸ್ಲೇಬೇಕು ಅಂದ್ರೆ ಆಹಾರ ತಗೊಳ್ಳೇಬೇಕು ಅನ್ನೋದೇನು ಇದ್ದಂಗೆ ಕಾಣಿಸಲ್ಲ. ಇದ್ದಿದ್ರೆ ಅವ್ರಿಗೆ ಆ ಶಕ್ತಿನೂ ಬರ್ತಿತ್ತು ಇಲ್ಲೋ ನನಗೆ ಡೌಟ್. ಆ ಶಕ್ತಿ, ಆ ಭಕ್ತಿ ಇದೆಯಲ್ಲ, ಅದು ಬರೋ ಸಾಧ್ಯತೆ ಕಡಿಮೆ. ನಾವು ಅನ್ನದಲ್ಲಿ, ಆಹಾರದಲ್ಲಿ ನಿಯಂತ್ರಣ ಮಾಡ್ಲಾರ್ದೆ, ಆಮೇಲಿಂದ ನಿದ್ರೆಯಲ್ಲಿ ಒಂದು ಕ್ರಮ ಕಲ್ತ್ಕೊಳ್ಳಾರ್ದೆ, ಆಮೇಲಿಂದ ಬಹಳ ಮುಖ್ಯವಾದದ್ದು ಕಾಮದ ಬಯಕೆ.
ಇದರಲ್ಲಿ ಒಂದು ಕ್ರಮ ಇರಲೇಬೇಕು. ಅಂದ್ರೆ ಅದಕ್ಕೋಸ್ಕರನೇ ಶರಣರು ಗೃಹಸ್ಥ ಧರ್ಮವನ್ನ ಬೇಡ ಅಂತ ಅನ್ಲಿಲ್ಲ, ಅದು ಕೆಟ್ಟ ಅದು ಕೀಳು ಅಂತಾನೂ ಅನ್ಲಿಲ್ಲ. ಸಹಜವಾಗಿ ಯಾರಿಗೆ ಸನ್ಯಾಸ ಮಾರ್ಗ ಇಷ್ಟ ಇದೆಯೋ ಅವ್ರು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದ್ರೆ ಅದು ಇಷ್ಟ ಇಲ್ಲದೆ ಇರ್ತಕ್ಕಂಥವ್ರು ಸಂಸಾರ ಮಾರ್ಗವನ್ನ ಪ್ರವೇಶ ಮಾಡಿ, ಕುಟುಂಬ ಮಾರ್ಗವನ್ನು ಪ್ರವೇಶ ಮಾಡಿ, ಅಲ್ಲಿ ನಿಯಮಕ್ಕನುಸಾರವಾಗಿ ಸಾಮಾಜಿಕ ನಿಯಮಗಳು ಅಲ್ಲಿ ಅನು ಅನ್ವಯ ಆಗ್ತಾವ ಅವಾಗ. ಅದಕ್ಕನುಸಾರವಾಗಿ ತನ್ನ ನಿಯಮಗಳಿಗೆ ಅನುಸಾರವಾಗಿ ಮತ್ತು ಹಿತವಾಗಿ ಮಿತವಾಗಿ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಯಾವುದು ಮಿತ ಜೀವನ ಇರ್ತದೋ ಅದು ಪರಮಾತ್ಮನಿಗೆ ಹಿತ, ಯಾವುದು ಪ್ರೀತಿಪೂರ್ವಕವಾಗಿರ್ತದೋ ಅದು ಪರಮಾತ್ಮನಿಗೆ ಇಷ್ಟ. ಆದ್ರಿಂದನೇ ಇಷ್ಟೆಲ್ಲ ದೊಡ್ಡ ದೊಡ್ಡ ಸಾಧನೆಗಳಾಗ್ತವೆ. ಆದ್ರಿಂದ ಅದು ದರ್ಶ ಅದು ಕೂಡ ದರ್ಶನನೇ, ಆದ್ರೆ ಅದು ಉನ್ನತವಾದ ದರ್ಶನ ಅಂತ ಕರೀತೀವಿ. ಸಾಮಾನ್ಯರು ಜಗಳ ಆಡೋದು, ಬರೇ ಕೋಪ ತಾಪ ಮಾಡ್ಕೊಳ್ಳೋದು, ಈರ್ಷೆ ದ್ವೇಷಗಳಲ್ಲಿ ಬದುಕೋದು, ಇದು ಸಾಮಾನ್ಯರ ದರ್ಶನ. ಆದ್ರೆ ನಿಯಮಗಳು, ವಿದ್ಯೆ, ಸಾಧನೆ ಇದರಲ್ಲಿ ಬದುಕ್ತಕ್ಕಂಥದ್ದಿದೆಯಲ್ಲ, ಇದು ಗೃಹಸ್ಥ ಜೀವನದಲ್ಲೂ ಶ್ರೇಷ್ಠ ದರ್ಶನ. ಇದೇ ಭಕ್ತಿ ಜೀವನ ಅಂತ ಕರೀತಾರೆ. ಇದು ಭಕ್ತ ಸ್ಥಳ. ಅದಕ್ಕೆ ಭಕ್ತನು ಶಾಂತನಾಗಿರಬೇಕು, ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯವಚನವನ್ನು ನುಡಿಯಬೇಕು, ತನುಮನ ಧನವ ಗುರುಲಿಂಗ ಜಂಗಮಕ್ಕೆ ಸವೆಸಬೇಕು, ಅಪಾತ್ರ ದಾನವ ಮಾಡಲಾಗದು. ಇದೆಲ್ಲ ನಿಯಮಗಳು ಹೇಳ್ತಾರೆ, ಈ ತರ ಇರಬೇಕು, ಈ ತರ ಇರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಂದ ಶುರು ಆಗುತ್ತೆ. ಅದಕ್ಕಿಂತ ಶರಣರು ಇನ್ನೊಂದು ರೀತಿ ಷಟಸ್ಥಲವನ್ನ ನಮಗೆ, ಷಟಸ್ಥಲದ ಆರಂಭವನ್ನ ಇನ್ನೊಂದು ರೀತಿ ಹೇಳ್ಕೊಡ್ತಾರೆ. ಅದು ಪಿಂಡಸ್ಥಲ. ಈ ಭಕ್ತ ಸ್ಥಳದಲ್ಲೇ ಉಪಸ್ಥಲಗಳು ಅಂತ ಬರುತ್ತೆ. ಭಕ್ತಸ್ಥಲನೇ ಅದು. ಅಂದ್ರೆ ಭಕ್ತನಾಗುವ ಪೂರ್ವದಲ್ಲಿ ಹೇಗಿದ್ದೆ, ಹೇಗಿರ್ತಾರೆ ಜನ, ಅದರಲ್ಲಿ ಎಲ್ಲರನ್ನೂ ಷಟಸ್ಥಲದ ಒಳಗಡೆ ತಗೊಂಡ್ಬಂದ್ಬಿಡ್ತಾರೆ. ಷಟ್ಸ್ಥಲದ ಮಿತ್ ಎಲ್ಲೆಗೆ ಎಲ್ಲರನ್ನೂ ಕರ್ಕೊಂಬಂದ್ಬಿಡ್ತಾರೆ. ಅದು ಹೇಗೆ ಅಂತಂದ್ರೆ, ಭಕ್ತನಾಗುವ ಮುನ್ನ ಪ್ರತಿಯೊಂದು ಪ್ರತಿಯೊಬ್ಬ ವ್ಯಕ್ತಿ ಪಿಂಡಸ್ಥಳದಲ್ಲಿ ಇರ್ತಾನೆ. ಅವನು ಒಳ್ಳೆಯವನಿರ್ಬೋದು, ಕೆಟ್ಟವನಿರ್ಬೋದು, ಭಕ್ತನು ಇರ್ಬೋದು, ಭಕ್ತನಿಲ್ಲದೆ ಇರ್ಬೋದು, ಧರ್ಮದ ಲಾಂಛನಗಳನ್ನ ಧರಿಸ್ಬೋದು, ಧರಿಸದೇ ಇರಬಹುದು. ಆದ್ರೆ ಎಲ್ಲರೂ ಈ ಸ್ಥಳಗಳನ್ನ ಹಾದು ಬರ್ಬೇಕು, ಅದ್ರ ಮೂಲಕನೇ ಬರ್ಬೇಕು. ಅದು ಪಿಂಡಸ್ಥಳ ಅಂತ ಕರೀತಾರೆ. ಪಿಂಡಸ್ಥಳ ಅಂದ್ರೆ ಏನು? ಪಿಂಡ ಅಂದ್ರೆ ದೇಹ ಅಂತ ಅರ್ಥ.
ದೇಹ ದೇಹವನ್ ದೇಹವೇ ನಾನು, ಇನ್ನೇನು ಇಲ್ಲ. ನಾನು ಜಾತಿ ಕುಲ ಗೋತ್ರಗಳಿಗೆ ಸೇರಿದವನು, ನಾನೊಂದು ಸಂಸಾರಕ್ಕೆ ಸೇರಿದವನು. ಇದಿಲ್ಲದೆ ಇನ್ನೇನ್ ಮಾಡ್ಬೇಕು ಅಂದ್ರೆ ಹಸಿವು ತೃಷೆ ನಿದ್ರೆಗಳನ್ನ ಈಡೇರಿಸ್ಕೊಳ್ಳಾರ್ದೆ, ಸಂಸಾರದಲ್ಲಿ ಲೀನ ಆಗ್ಲಾರ್ದೆ ಇನ್ನೇನು ಬೇರೆ ಮಾರ್ಗವೇ ಇಲ್ಲ, ಅದನ್ನೇ ಮಾಡ್ಬೇಕು ನಾನು ಅಂತ ಹೇಳಿ ಅದರಲ್ಲಿ ಪೂರ್ಣವಾಗಿ ಮುಳುಗಿ ದೇವರನ್ನ ಮರೆತು ಬಿಟ್ಟಿರ್ತಾನಲ್ಲ, ಅವನಿಗೆ ಪಿಂಡಸ್ಥಲಿ ಅಂತ ಕರೀತಾರೆ. ಅಂದ್ರೆ ಅವನು ಅಲ್ಲಿ ಆ ಯಾವ ಚಿಂತೆನೂ ಇಲ್ಲ ದೇವ್ರ ಬಗ್ಗೆ. ಅದಕ್ಕೆ ಏನ್ ಮಾಡಿದ್ರು ಕೆಲವರು, ಇಂಥವ್ರಿಗೂ ಕೂಡ ಈ ಜನ್ಮದಲ್ಲ ಮುಂದಿನ ಜನ್ಮದಲ್ಲಾದ್ರೂ ಆಗ್ಲಿ ಅಥವಾ ದೇವ್ರ ಸಂಪರ್ಕಕ್ಕೆ ಬರ್ಲಿ ಅಂತ ತಿಳ್ಕೊಂಡು ದೇವರನ್ನ ಸುಲಭಗೊಳಿಸಿದ್ರು, ಸುಲಭಗೊಳಿಸೋ ಪ್ರಯತ್ನ ಮಾಡಿದ್ರು. ಅದು ಹೇಗಪ್ಪ ಅಂತಂದ್ರೆ, ಯಾವುದೋ ಒಂದು ದೇವತೆ ಅಥವಾ ಭೂತ, ಚಾಮ, ಅದು ಇದು, ಅಥವಾ ನೀರನ್ನು ದೇವರು ಅಂತ ಹೇಳ್ಕೊಟ್ರು. ನೀನು ಹೊಲ ಉಳುತ್ತಿದೆಯಲ್ಲಪ್ಪ, ಆ ಹೊಲನು ದೇವರೇ, ಭೂಮಿ ತಾಯಿ, ಅದಕ್ಕೆ ನಮಸ್ಕಾರ ಮಾಡು. ನಮಸ್ಕಾರ ಮಾಡ್ಬಿಟ್ಟು ನೀನು ಬಿತ್ತು, ಬಿತ್ತಲೇಬೇಕು, ಬಿತ್ತೋ ಕಾರ್ಯ ನಡಿಬೇಕು. ಆ ಮಳೆ ಸುರಿಸ್ತಕ್ಕಂತ ಅದರ ಹಿಂದೆ ದೇವರನ್ನ ಕಲ್ಪ, ವರುಣ, ಸೂರ್ಯ ನಮ್ಗೆ ಬೆಳಕು ಕೊಡ್ತಾನೆ, ಆದ್ರಿಂದ ಸೂರ್ಯನ ದೇವರಂತ ತಿಳ್ಕೊ. ಬಿಸಿಲು ಬರ್ದೆ ಹೋದ್ರೆ ಬದುಕಂಗೆ ಬದುಕೇ ಇಲ್ವಲ್ಲ. ಇದು ಸಾಮಾನ್ಯರಿಗಾಗಿ ದೇವರನ್ನ ಕೆಳಗಡೆ ಇಳಿಸಿದ್ರು. ಅವರು ಭಕ್ತಿ ಮಾಡ್ತಕ್ಕಂಥವ್ರು ತಮ್ಮ ಬಗ್ಗೆ ಏನು ವಿಚಾರ ಮಾಡಲ್ಲ. ನಾನು ಆನಂದವಾಗಿದ್ದೀನೋ ಇಲ್ವೋ, ನಾನು ನನ್ನ ಪ್ರಯಾಣ ದೇವ್ರ ಕಡೆಗಿದೆಯಾ, ದೇವ್ರು ಅಂದ್ರೇನು, ಮೋಕ್ಷ ಅಂದ್ರೇನು, ಮುಕ್ತಿ ಅಂದ್ರೇನು, ಏನು ಯೋಚನೆ ಮಾಡಲ್ಲ. ನಾವು ಚಿಕ್ಕವರಿದ್ದಾಗ ಅಥವಾ ಕಾಲೇಜ್ ಓದುವಾಗ ಹೇಳ್ತಾ ಇದ್ರು, ಹಾಜಿ ಮಸ್ತಾನ್ ಅಂತ ಹೇಳಿ ಒಬ್ಬ ದೊಡ್ಡ ಬಹಳ ದೊಡ್ಡ ಸ್ಮಗ್ಲರ್, ಅವನು ತಪ್ಪಿಸದೆ ಇದಕ್ ಬರ್ತಿದ್ದ, ಏನು ಮಸೀದಿಗೆ ಬರ್ತಿದ್ದ. ಕಳ್ಳತನ, ಸುಳ್ಳುತನ, ಸ್ಮಗ್ಲಿಂಗ್ ಅಥವಾ ಕೊಲೆ, ಸುಲಿಗೆ ಎಲ್ಲದರಲ್ಲೂ ತೊಡಗಿ ಮಸೀದಿಗೂ ಹೋಗೋದು, ನಮಾಜು ಮಾಡೋದು, ದೇವ್ರಿಗೆ ಬೇಡ. ನಮ್ಮಲ್ಲೂ ಎಷ್ಟೋ ಜನ ಹಿಂಗದ, ಗುಡಿ ಕಳ್ತನ ಮಾಡುವಾಗ್ಲೂ ದೇವಿಗೆ ನಮಸ್ಕಾರ ಮಾಡಿ ನಿನ್ನ ಮೇಲಿನ ಆಭರಣ ತಗೊಂಡು ಹೋಗ್ತಾ ಇದ್ದೀನಿ, ನನ್ ಕ್ಷಮೆ ಮಾಡು ಅನ್ನೋರು ಇದ್ದಾರೆ. ಗೊತ್ತಾಯ್ತಲ್ಲ? ಅಂದ್ರೆ ಇದು ಇವ್ರದ್ದು ಒಂದು ಸ್ಥಳನೇ, ಇವ್ರದ್ದು ಇವ್ರು ಒಂದು ಸ್ಥಳದಲ್ಲಿ ಇದ್ದಾರೆ. ಇವ್ರು ಯಾವ ಸ್ಥಳದಲ್ಲಿ ಇದಾರಪ್ಪ ಅಂದ್ರೆ ಪಿಂಡ ಸ್ಥಳದಲ್ಲಿ ಇದ್ದಾರೆ.
ಪಿಂಡಸ್ಥಳದಲ್ಲಿ ಇದ್ದಾರೆ ಅವರು. ಅದೇನು ಮಾಡೋಕ್ಕಾಗಲ್ಲ. ಹಾಗಾದರೆ ಭಕ್ತನಾದವನು ಆ ತನ್ನ ತಾನು ಯಾವ ಸ್ಥಳದಲ್ಲಿ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಬೇಕಾದ್ರೆ ಪಿಂಡಸ್ಥಳವನ್ನು ನಾವು ಅರ್ಥ ಮಾಡ್ಕೊಂಡಿರ್ಬೇಕು. ಹೇಗಿರ್ತಾನೆ ಪಿಂಡಸ್ಥಲಿ? ಅದು ಬಸವಣ್ಣವರು ಹೇಳ್ತಾರೆ, ಪ್ರಭುದೇವರು ಹೇಳ್ತಾರೆ, ಮಹಾದೇವಕ್ಕನವರು ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ. ಮಹಾದೇವಕ್ಕಂತೂ ಇಷ್ಟು ಅದ್ಭುತವಾಗಿ ಹೇಳ್ತಾರೆ, ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ತಿಲದ ಮರೆಯ ತೈಲದಂತೆ, ಶಿಲೆಯ ಮರೆಯ ಹೇಮದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿರ್ಪ ಚನ್ನಮಲ್ಲಿಕಾರ್ಜುನನ ನಿಲವನಾರು ಅರಿಯಬಾರದು. ಪಿಂಡಸ್ಥಳದಲ್ಲಿ ಹೀಗಿರ್ತಾರೆ. ನೆಲದಲ್ಲಿ ಸಂಪತ್ತಿದೆ, ಬಂಗಾರ ಇದೆ ಕಲ್ಲಲ್ಲಿ, ನೆಲದಲ್ಲಿ, ಭೂಮಿಯಲ್ಲಿ. ಈಗ ಸದ್ಯಕ್ಕೆ ಬಂಗಾರ ತೆಗ್ದಿಲ್ಲ, ಬಂಗಾರವೂ ಕೂಡ ಮಣ್ಣಾಗಿದೆ. ನಿಧಾನ ಅಂದ್ರೆ ಸಂಪತ್ತು. ಭೂಮಿಯಲ್ಲಿರುವ ಬಂಗಾರವನ್ನ ನಾವು ವ್ಯಾಪಾರಕ್ಕೆ ಬಳಸಕ್ ಬರಲ್ಲ, ಆಭರಣ ಮಾಡಕ್ಕೂ ಬರಲ್ಲ, ಅದನ್ನ ಇಟ್ಕೊಂಡು ಶ್ರೀಮಂತ ಆಗಕ್ಕೂ ಬರಲ್ಲ. ಈಗ ನಮ್ಮ ಭೂಮಿ ಒಳಗಡೆ ಬಂಗಾರ ಇದೆ ಅಂತ ಇಟ್ಕೊಳ್ಳಿ, ಬಂಗಾರ ತೆಗಿಲಾರದಿನ್ನು ಕಣಿಯಲ್ಲಿರೋ ಬಂಗಾರ, ಅಥವಾ ಯಾರೋ ತೆಗೆದು ಕೊಡ ಗಿಡ ಹೂತಿಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಬಂಗಾರದ ನಾಣ್ಯಗಳನ್ನು ಮಾಡಿ ಅಥವಾ ಆಭರಣಗಳನ್ನು ಮಾಡಿ ಬಂಗಾರನ್ನ ಭೂಮಿ ಒಳಗಡೆ ಹೂತಿಟ್ಟಿದ್ದಾರೆ, ಗೊತ್ತಿಲ್ಲ ನಮಗೆ. ಯಾರೋ ಅಜ್ಜನೋ ಮುತ್ತಜ್ಜನೋ ಅವರ ಅಜ್ಜನೋ ಯಾರೋ ಹೂತಿಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ನಾವು ಶ್ರೀಮಂತರಲ್ಲ, ಇರೋದು ಬಂಗಾರದ ಮೇಲೆ ಇದೀವಿ ನಾವು. ಬಂಗಾರದ ಮೇಲೆ ಮನೆ ಕಟ್ಕೊಂಡಿದೀವಿ, ಬಂಗಾರದ ಮೇಲೆ ಮಂಚ ಹಾಕೊಂಡು ಮಲ್ಕೊಳ್ತೀವಿ, ಆದ್ರೆ ನಾವು ಭಿಕ್ಷುಕರಾಗಿದ್ದೀವಿ. ಅದೇ ತರ ಆತ್ಮ ಅನ್ನುವಂತಹ ಬಂಗಾರವನ್ನ, ಆ ವಜ್ರವನ್ನ, ಅದನ್ನ ದೇಹ ಅನ್ನುವ ಭೂಮಿಯಲ್ಲಿ ಪರಮಾತ್ಮ ಹುದುಗಿಸಿಟ್ಟಿದ್ದಾನೆ. ಆ ದೇಹ ಬದುಕಿರೋದೇ ಆತ್ಮದಿಂದ, ಆ ಬಂಗಾರದಿಂದ. ಆದ್ರೆ ಆತ್ಮ ಸ್ವರೂಪ ಗೊತ್ತಾಗದೆ ಗೊತ್ತಾಗುವ ಅವಕಾಶನೇ ಇಲ್ಲ. ಆತ್ಮ ಇಲ್ವೇ ಇಲ್ಲ, ದೇವರೇ ಇಲ್ಲ ಅಂತ ವಾದ ಮಾಡ್ತಾರಲ್ಲ. ದೇವರಿಲ್ಲ, ಆತ್ಮ ಇಲ್ಲ, ಆಕಾಶ ತತ್ವನೂ ಇಲ್ಲ, ಏನೂ ಇಲ್ಲ, ಇದೆಲ್ಲ ಕಲ್ಪನೆ, ಭ್ರಮೆ, ಭ್ರಾಂತಿ ಅಂತ ಹೇಳ್ಬಿಡ್ತಾರ ಅವರು. ನಾವು ನಂಬ್ಕೊಂಡಿರೋದೇ ಸತ್ಯ, ಇವ್ರದ್ದೇನು ಇವ್ರು ಹೇಳೋದು ಸತ್ಯ ಅಲ್ಲ ಅನ್ನೋ ವಾದ ಮಾಡೋರು ಇದ್ದಾರೆ. ಅದನ್ನೆಲ್ಲ ಸಂಪೂರ್ಣ ಮರೆತು ಲೌಕಿಕ ಜೀವನದಲ್ಲಿ ತೊಡಕೊಂಡಿರೋರು ಇದ್ದಾರೆ. ಅವರೆಲ್ಲರೂ ಪಿಂಡಸ್ಥಳದಲ್ಲಿದ್ದಾರೆ. ನೆಲ ಅಂದ್ರೆ ಇಲ್ಲಿ ದೇಹ, ನೆಲದ ಮರೆಯಲ್ಲಿ ಆತ್ಮ ಸಂಪತ್ತಿದೆ. ನೆಲದ ಮರೆಯ ನಿಧಾನದಂತೆ, ಆ ಭೂಮಿಯಲ್ಲಿ ಹೇಗೆ ಸಂಪತ್ತಿದೆಯೋ, ಅಥವಾ ಚಿನ್ನ ಬಿಟ್ಬಿಡಿ, ಭೂಮಿಯಲ್ಲಿ ಬೆಳೆಯುವ ಸಾಮರ್ಥ್ಯ ಇದೆಯಲ್ಲ, ಬೆಳೆಯುವ ಸಾಮರ್ಥ್ಯ ಇದೆ, ಹೌದಾ? ನೀವು ಒಂದು ಕಾಳು ಹಾಕಿದ್ರೆ ಅದು ನೂರು ಕಾಳು ಮಾಡಿಕೊಡುತ್ತೆ, ಇನ್ನೂರು ಕಾಳು ಮಾಡಿಕೊಡುತ್ತೆ, ಒಂದು ತೆನೆ, ಎರಡು ತೆನೆ, ಮೂರು ತೆನೆ ತಾಳುತ್ತೆ ಒಂದು ಬೀಜ. ಅದು ನ ಸಂಪತ್ತೆ ಅಲ್ವಾ? ಅದು ಭೂಮಿಯಲ್ಲಿರುವ ಸಂಪತ್ತು, ನೀರಿನಲ್ಲಿರುವ ಸಂಪತ್ತು, ಗಾಳಿಯಲ್ಲಿರುವ ಸಂಪತ್ತು, ಆಕಾಶದಲ್ಲಿರುವ ಸಂಪತ್ತು. ಈ ಸಂಪತ್ತೇನಿದೆಯಲ್ಲ, ಇದು ನೆಲದ ಮರೆಯ ನಿಧಾನ. ಅಂದ್ರೆ ನಮ್ಮ ದೇಹದಲ್ಲಿಯೂ ಕೂಡ ಕೇವಲ ಆತ್ಮಸ್ವರೂಪ ಅಂತ ಬಿಟ್ಬಿಡಿ, ಇಲ್ಲಿ ಅಲ್ಲಿ ಹೇಗೆ ಭೂಮಿ ಬೆಳೆ ಬೆಳೆಯುತ್ತೋ, ನಮ್ಮನ್ನೆಲ್ಲ ಸಲಹುತ್ತೋ, ಆ ಇಲ್ಲೂ ಕೂಡ ಸಂಪತ್ತಿದೆ. ಆತ್ಮ ಸಂಪತ್ತನ್ನು ಅರಿಯಲಾರದವನು ಪ್ರೀತಿಯನ್ನೇ ಸಂಪತ್ತನ್ನಾಗಿ ಮಾಡ್ಕೊಳ್ಬಹುದು, ಸ್ನೇಹವನ್ನ ಸಂಪತ್ತನ್ನಾಗಿ ಮಾಡ್ಕೊಳ್ಬಹುದು. ವಿದ್ಯೆ, ಈಗ ಒಂದು ಮಗು, ಐದು ಆರು ವರ್ಷದ ಮಗು, ಈಗ ನಮ್ಮ ಕುಲಪತಿಗಳನ್ನೇ ತಗೊಳ್ಳೋಣ, ಅವರೊಂದು ಇಪ್ಪತ್ತು ವರ್ಷದ ಹಿಂದೆ, ಅಥವಾ ಸಾರಿ ಐವತ್ತು ವರ್ಷದ ಹಿಂದೆ, ಅರವತ್ತು ಅರವತ್ತು ವರ್ಷದ ಹಿಂದೆ ಈ ಕುಲಪತಿಗಳು ಒಂದು ಮ ಒಬ್ಬ ವಿದ್ಯಾರ್ಥಿ ಅಥವಾ ಒಂದು ಮಗು ಆಗಿದ್ರು. ಆವಾಗ ಇವರಲ್ಲಿ ಇಷ್ಟು ಎರಡು ಪಿ ಎಚ್ ಡಿ ಮಾಡುವ ಸಾಮರ್ಥ್ಯ, ಯಾವುದೋ ಭಾಷೆ, ಆ ಭಾಷೆ ಹೋಗಿ ಆ ಟ್ರೈಬ್ಸ್ ಭಾಷೆಯನ್ನು ಕಲಿತು ಅಲ್ಲಿ ಕುಲಪತಿಯಾಗಿ ಮಾಡುವ ಸಾಮರ್ಥ್ಯ ಇದೆ ಅಂತ ಮಗು ಇದ್ದಾಗ ಗೊತ್ತಿಲ್ಲ. ಅವ್ರ ಮಗು ಇದ್ದಾಗ ಶಾಲೆಗೆ ಸೇರುವಾಗ ಅಥವಾ ಒನ್ ಟು ಸೆವೆಂತ್ವರೆಗೆ ಏಳನೇ ಕ್ಲಾಸ್ವರೆಗೂ ಅಳವಂಡಿಯಲ್ಲಿ ಓದುವಾಗ ಕುಲಪತಿ ಆಗ್ತಾರೆ ಅನ್ನೋ ಕನಸು ಕೂಡ ಇಲ್ಲ. ಅದು ನೆಲದ ಮರೆಯ ನಿಧಾನ. ಆದ್ರೆ ಸಾಮರ್ಥ್ಯ ಇದೆ ಒಳಗಡೆ, ಆದ್ರೆ ಗೊತ್ತಿಲ್ಲ ಅದು. ಇದೇ ಪಿಂಡಸ್ಥಲ. ಬೀಜದಲ್ಲಿ ವೃಕ್ಷ ಇದ್ದ ಹಾಗೆ ಪ್ರತಿಯೊಬ್ಬರಲ್ಲೂ ಪರಮಾತ್ಮ ಇದೆ, ಸಾಮರ್ಥ್ಯ ಇದೆ. ಇದನ್ನೇ ಹರಿಹರ ಬಸವಣ್ಣವ್ರನ್ನ ವರ್ಣಿಸುವಾಗ ಹೇಳ್ತಾನೆ, ಸಾಮರ್ಥ್ಯಮಂ ಬಿತ್ತಿ ಪ್ರತ್ಯಕ್ಷಗಳಂ ಬೆಳೆದು ಗಣಪರ್ವಗಳಂ ಸುಫಲಂ ಮಾಡಲೆಂದು ಬಂದ ಕಾರಣಿಕ ಬಸವ. ಒಂದ್ ಕಡೆ ಕಾರಣಿಕ ಅಂತಾನೆ, ಆದ್ರೆ ಇನ್ನೊಂದ್ ಕಡೆ ಅದನ್ನ ದಾರಿನೂ ತಪ್ಪಿಸ್ಬಿಟ್ಟಿದ್ದಾನೆ ಹರಿಹರಂದ. ಅದೇ ನಮಗೆ ಕಷ್ಟ ಆಗೋದು. ಬಹಳ ಚೆನ್ನಾಗಿ ಹೇಳ್ತಾನೆ, ಕಾರಣಿಕ ಪುರುಷ ಅಂತ ಹೆಸರು ಕೊಟ್ಟವನ್ ಮೊದಲು ಅವನೇನೆ. ಬೇರೆಯವ್ರ ಶರಣರ ವಚನಗಳಲ್ಲಿ ಬರುತ್ತೆ, ಆದ್ರೆ ಅದನ್ನು ಮಾಡಿ ಹೇಳಿದಾನೆ. ಆದ್ರೆ ಅಂದ್ರೆ ಸಾಮರ್ಥ್ಯಮಂ ಬಿತ್ತಿ ಪ್ರತ್ಯಕ್ಷಗಳಂ ಬೆಳೆದು, ಅವರಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನು ಗುರುತಿಸಿ ಹೇಳಿದ್ರು, ನೀನು ದುರ್ಗಾ ಹಿರಾಮಣ್ಣ ಬರೀ ದನ ಕಾಯವನಲ್ಲಪ್ಪ, ನಿನ್ನ ನಿನ್ನಲ್ಲಿ ಒಬ್ಬ ಶರಣ ಅಡಗಿದ್ದಾನೆ. ಒಕ್ಕಲಿಗ ಮುದ್ದಣ್ಣ, ನೀನು ಬರೀ ಒಕ್ಕಲಿಗ ಅಲ್ಲಪ್ಪ, ನಿನ್ನಲ್ಲೊಬ್ಬ ಶರಣ ಅಡಗಿದ್ದಾನೆ, ತೆಗೀರಿ ಅವನು ಹೊರಗಡೆ, ಬೆಳೀರಿ, ಭಕ್ತಿಯ ಬೆಳೆಯನ್ನು ಬೆಳೀರಿ ಅಂತ ಹೇಳಿ ಕಲಿಸ್ಕೊಟ್ರಲ್ಲ, ಇದೇ ಪಿಂಡಸ್ಥಲ. ಪಿಂಡಸ್ಥಲದಿಂದ ಪಿಂಡ ಜ್ಞಾನ ಸ್ಥಳಕ್ಕೆ ಬರ್ಬೇಕಾಗ್ತದೆ. ಅಂದ್ರೆ ಇಷ್ಟು ಸಹ ತಿಳ್ಕೊಬಹುದು ನೀವೆಲ್ಲರೂ, ನಿಮ್ಮೊಳಗಡೆ ಪ್ರತಿಯೊಬ್ಬರಲ್ಲೂ ಏನೋ ಒಂದು ಶಕ್ತಿ ಅಡಕೊಂಡಿದೆ. ಅದು ಎಲ್ಲರಲ್ಲೂ ಒಂದೇ ತರ ಅಡಗಿರ್ಬೇಕು ಅಂತಿಲ್ಲ. ಇದೇ ಈಗಿನ ಕಾಲದಲ್ಲಿ ತಾಯಿ ತಂದೆಗಳು ಮಾಡ್ತಿರೋ ತಪ್ಪೇನಪ್ಪಾ ಅಂದ್ರೆ, ಪ್ರತಿಯೊಬ್ಬ ಮಗನು ನೈಂಟಿ ಪರ್ಸೆಂಟ್ ತೆಗಿಬೇಕು, ಏಯ್ಟಿ ಪರ್ಸೆಂಟ್ ತೆಗಿಬೇಕು, ಸೆವೆಂಟಿ ಪರ್ಸೆಂಟ್ ತೆಗಿಬೇಕು. ನೋ, ಹಾಗೆ ಮಾಡಬೇಡಿ. ಅವನ್ ತರ್ಟಿ ಫೈವ್ ಪರ್ಸೆಂಟ್ ತಗೊಳ್ಳೋನ್ಗೂ ಕೂಡ ಅಥವಾ ಫೇಲ್ ಆದವನಿಗೂ ಕೂಡ ಏನೋ ಸಾಮರ್ಥ್ಯ ಇರ್ಬೋದು. ಡಿ ವಿ ಗುಂಡಪ್ಪನವರು ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗಿದ್ರು. ಇಂಗ್ಲೀಷ್ ಒಂದು ಸಬ್ಜೆಕ್ಟ್ ಹೋಗಿತ್ತು, ಇನ್ನೊಂದು ಯಾವುದೋ ಸಮ್ ಸಬ್ಜೆಕ್ಟ್ ಹೋಗಿತ್ತು. ಅದರಲ್ಲಿ ಆದರೆ ಅವರಲ್ಲಿ ಒಬ್ಬ ಒಳ್ಳೆ ಭಾಷಣಕಾರ, ಮುಂದೆ ಇಂಗ್ಲೀಷ್ ಇಷ್ಟು ಚೆನ್ನಾಗಿ ಕಲಿತರು ಅವರು. ಎಸ್ ಎಸ್ ಎಲ್ ಸಿಯಲ್ಲಿ ಇಂಗ್ಲೀಷಲ್ಲಿ ಫೇಲ್ ಆದವರು ಒಳ್ಳೆ ಇಂಗ್ಲೀಷ್ ಮಾತುಗಾರರಾದರು. ಕವಿಯಾಗಿ ಮಂಕುತಿಮ್ಮನ ಕಗ್ಗ ಬರೆದ್ರು. ಸಾಹಿತಿಯಾಗಿ ಜೀವನ ಧರ್ಮ ಯೋಗ ಅನ್ನುವಂಥ ಬಹಳ ಅದ್ಭುತವಾದ ಪುಸ್ತಕ ಭಗವದ್ಗೀತೆಗೆ ವ್ಯಾಖ್ಯಾನ ಬರೆದ್ರು. ಅಂದ್ರೆ D V Gundappa S S L C fail ಆದ ಗುಂಡಪ್ಪ ಡಿ ವಿ ಜಿ ಆಗುವವರೆಗೆ ಅವರಲ್ಲಿ ಕವಿ ಅಡಕೊಂಡು ಕೂತಿದ್ದ, ಸಾಹಿತಿ ಅಡ್ಕೊಂಡು ಕೂತಿದ್ದ. ಅದನ್ನು ಹೊರಗೆ ತೆಗಿಬೇಕು. ಅದನ್ನು ಬಿಟ್ಬಿಟ್ಟು ಇನ್ಯಾರೋ ಡಿ ವಿ ಗುಂಡಪ್ಪನವರು ಕುಸಂಸ್ಕಾರ ಏನಾದ್ರು ಸಿಕ್ಕು ಅವ್ರೇನಾದ್ರು ಕೆಟ್ಟ ಮಾರ್ಗಕ್ಕೆ ಇಳಿದಿದ್ರೆ ಅಲ್ಲೂ ಕಳತನ, ಸುಳ್ತನ, ಮೋಸತನ ನಡೀತಿದ್ವು. ಆದರೆ ಪುಣ್ಯವಶಾತ್ ಅವರಲ್ಲಿ ಇದ್ದುವ ಇದ್ದ ಒಬ್ಬ ಕವಿ ಜಾಗೃತನಾದ, ಒಬ್ಬ ಇದ್ದ ಸಾಹಿತಿ ಜಾಗೃತನಾದ, ಒಬ್ಬ ಕನ್ನಡ ಅಭಿಮಾನಿ ಜಾಗೃತನಾದ, ಹೋರಾಟ ಮಾಡಿದರು, ಬರೆದ್ರು, ಮುಂದೆ ಶಾಶ್ವತವಾಗಿ ಕನ್ನಡ ಸಾಹಿತ್ಯದಲ್ಲಿ ಉಳಿದ್ರು. ಅಂದ್ರೆ ನಮ್ಮಲ್ಲಿರುವ ಸಾಮರ್ಥ್ಯ ಹೊರಗೆ ಬರಕ್ಕೆ ಪುಣ್ಯ ಬೇಕು. ಆ ಪುಣ್ಯ ಗಳಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ತಾಯಿ ತಂದೆಗಳು. ಅವಕಾಶ ಕೊಟ್ರೆ ಸಾಕು, ಎಷ್ಟೋ ಮಕ್ಕಳು ಅವರಲ್ಲಿ ಕೃಷಿ ರೈತ ಅಡಗಿರ್ಬೋದು, ಒಬ್ಬ ಒಳ್ಳೆ ಪ್ರೀತಿಪೂರ್ವಕವಾಗಿ ಕಾಯಕ ಮಾಡ್ತಕ್ಕಂತಹ ಅಡಗಿ ಅಡಗಿರಬಹುದು, ಒಬ್ಬ ಒಳ್ಳೆ ಆಟೋ ಡ್ರೈವರ್, ಪ್ರಾಮಾಣಿಕ ಆಟೋ ಡ್ರೈವರ್ ಅಡಗಿರಬಹುದು. ಅದನ್ನು ತೆಗೆಯುವ ಕಲೆ ಅದೇ ಶಿಕ್ಷಣ, ಅದೇ ಒಂದು ಅವಕಾಶ. ಅದನ್ನ ನಾವೆಲ್ಲರೂ ಮಾಡ್ಕೋಬೇಕು, ಮಾಡ್ಕೊಡ್ಬೇಕು ಬೇರೆಯವ್ರಿಗೂ ಕೂಡ. ಇದು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.